ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಾಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ನಕ್ಷತ್ರ ಫಲ ಅಂತ ನೋಡಿದ್ವಿ. ಈ ನಕ್ಷತ್ರ ಫಲ ಯಾ ಈ ನಕ್ಷತ್ರಕ್ಕೆ ಯಾಕೆ ಈ ದೋಷ ಬರ್ತದೆ, ಯಾ ಈ ದೋಷದ ಪರಿಹಾರಾರ್ಥವಾಗಿ ನಾವು ಏನು ಮಾಡ್ಕೋಬೇಕು ಆಗುತ್ತೆ. ಇವತ್ತಿನ ನಕ್ಷತ್ರ ಇರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರ ಅಂದ ಕ್ಷಣಕ್ಕೆ ನಾವು ನೋಡ್ತೇವೆ ಅಲ್ಲಿ ಇಲ್ಲಿ ಮ್ಯಾಕ್ಸಿಮಮ್ ಇಲ್ಲಿ ಏನಾಗ್ತದೆ, ಅತ್ತೆಯ ಮರಣ ಆಗ್ತದೆ, ಹಾಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಮಾವನಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ನೋಡ್ತಾ ಇರ್ತೇವೆ. ಯಾಕೆ ಈ ವಿಚಾರದಲ್ಲಿ ಯಾಕೆ ಆಗ್ತದೆ, ಇದಕ್ಕೆ ಪರಿಹಾರ ಶಾಂತಿಗಳಾದರೂ ಏನು, ಇದು ಅಷ್ಟೇ ಸತ್ಯ ಕೂಡ ಇರ್ತಕ್ಕಂಥದ್ದಿರುತ್ತಾ ನೋಡೋಣ, ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಖಂಡಿತ ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಈ ಸರಳ ಪರಿಹಾರಗಳನ್ನು ಮಾಡಿದ್ರೆ ನಿಮಗೆ ಆ ದೋಷ ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ. ನೋಡೋಣ. ಸೋಮವಾರ ಅಷ್ಟಮಿ ತಿಥಿ ಏಳು ಗಂಟೆ ಮೂವತ್ತೈದು ನಿಮಿಷದವರೆಗೂ, ತದನಂತರ ನವಮಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ, ವೃದ್ಧಿಯೋಗ, ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದು, ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ ಒಂದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಒಂದು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಹದಿನೇಳು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೊಂದು ನಿಮಿಷ ಉತ್ತಮ ಸಮಯವಲ್ಲ. ಚಂದ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯ ಫಲ ತಗೊಂಡಾಗ ಒಂದು ಮಾತು ಹೇಳ್ತೀನಿ, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಅಥವಾ ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ವ್ಯಾಜ್ಯಗಳನ್ನು ಮಾಡಿಕೊಳ್ಬೇಡಿ. ಇದೆ ಫಸ್ಟು ನಿಮಗೆ. ಯಾವುದೇ ಮನೆಯಲ್ಲಿ ಕೂಡ ಅಶಾಂತಿಯ ವಾತಾವರಣ, ಡಿಬೇಟಿಂಗ್ ನೇಚರು, ಕಾದಾಟದ ವಾತಾವರಣ ಇರ್ತಕ್ಕಂಥ ದಿನ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಸಾಧ್ಯವಾದರೆ ಎಡಗೈಯಲ್ಲಿ ಹೆಸರು ಕಾಳನ್ನು ತಗೊಳ್ಳಿ, ನಿಮಗೆ ನೀವೇ ನಿವಾಳಿಸ್ಕೊಳ್ಳಿ. ಹಾಗೆ ಪಾರಿವಾಳಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿಮಗೆ ಒಂದಷ್ಟು ಶುಭ ತರ್ತದೆ. ಓಂ ನಮೋ ಭಗವತೇ ವಾಸುದೇವಾಯ. ಸಾಧ್ಯವಾದರೆ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡಿ. ಖಂಡಿತವಾಗಿ ತಾವು ಶಾಂತವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಆ vrishabha ರಾಶಿಯವರಿಗೆ ಈ ದಿನ ಕೂಡ ಶುಭತ್ವ ಇರ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥದ್ದು. ಸ್ವಲ್ಪ ಲಾಭದಲ್ಲಿ ಕೊರತೆ ಆಗ್ತದಷ್ಟೇ. ಆದರೆ ಕೆಲವೊಂದು ಸರಿ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು vrishabha ರಾಶಿಯವರಿಗೆ ಈ ದಿನ ಬರ್ತದೆ. ಲಾಭ ಬರ್ತಿದೆ, ಲಾಭ ಮಾಡ್ತೀರಾ, ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ಪ್ರೀತಿ ಪಾತ್ರೊಟ್ಟಿಗೆ ಉತ್ತಮ ಬಾಂಧವ್ಯತೆ ಇರ್ತದೆ. ಆದರೆ ಅವರೇ ಕೆಲವೊಂದು ಸಾರಿ ಮೋಸ ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದಷ್ಟೇ ಪರಿಹಾರ ಇದಕ್ಕೆ. ಹಾಗೆ ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ಶುಭತ್ವ ಜಾಸ್ತಿ ಇದೆ, ಅಹಂ ಇರ್ತಕ್ಕಂಥ ದಿನ ಇದು ನಿಮ್ಮ ವೈವಾಹಿಕ ಜೀವನದಲ್ಲಿ ಪರಿಣಾಮ ಬೀರ್ಬೋದು. ಆದರೆ ಈ ಈ ದಿನ ಮಿಥುನ ರಾಶಿಯವರು ಮುಖ್ಯ ನಿರ್ಧಾರವನ್ನು ತಗೊಳ್ತಕ್ಕಂಥ ದಿನ ಕುಟುಂಬದ ವಿಚಾರವಾಗಿ. ಆ ನಿರ್ಧಾರ ನಿಮ್ಮನ್ನು ಉತ್ಕೃಷ್ಟವಾಗಿರ್ತಕ್ಕಂಥ ಸಮಸ್ಥಿತಿಗಿಡ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲೂ ಅಧಿಕಾರದ ವಿಚಾರದಲ್ಲೂ ಇದೇ ಆಗಿರ್ತಕ್ಕಂಥ ಒಂದು ಕಾಲ, ಇದೇ ಆಗಿರ್ತಕ್ಕಂಥ ಫಲಗಳು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನೀವು ಕೂಡ ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಪೂಜಾರ್ಚನೆಗಳನ್ನು ಮಾಡಿಸ್ಕೊಂಬರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಕಟಕ ರಾಶಿಯವರಿಗೆ ಸಹಾಯ ಹಸ್ತದ ಕೊರತೆ ಆಗ್ತದೆ. ಅರ್ಥಾತ್ ಇಲ್ಲಿ ನಿಮಗೆ ಯಾರೋ ಒಂದು ಸಹಾಯ ಮಾಡ್ತೀನಿ, ಕೈ ಹಿಡಿತೀನಿ, ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತಕ್ಕಂಥವರೇ ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಮಾತು ಕೊಟ್ಟು ಮಾತಿಗೆ ತಪ್ಪತಕ್ಕಂಥ ಸನ್ನಿವೇಶಗಳು ನಿಮಗೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸೊ ಪ್ರಯಾಣಗಳಲ್ಲಿ ವಿಳಂಬತೆ ತೋರಿಸ್ತದೆ. ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಇರ್ತಕ್ಕಂಥದ್ದು ಈ ದಿನ ಕಟಕ ರಾಶಿಯವರಿಗೆ ತೋರಿಸ್ತದೆ. ತಾವು ಕೂಡ ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಹೆಸರುಗಾಳು ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗುತ್ತೆ. ಹಾಗೆ ಸಿಂಹ ರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದ ಹಾಗೆ ಸಮಸ್ಯೆಗಳು ಬರ್ತದೆ. ಸ್ನೇಹಿತರಿಂದ ಮೋಸ ಅಥವಾ ಸಂಗಾತಿಯಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಯಾರ್ಯಾರು ಸಿಂಹರಾಶಿಯಲ್ಲಿದ್ದಿರೋ ಕೋಪವನ್ನು ಉಪಶಮನ ಮಾಡ್ಕೊಳ್ಳಿ. ಖಂಡಿತವಾಗಿ ಈ ದಿನ ಹನ್ನೆರಡು ಮನಿ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಯಾವುದೋ ಹಳೆಯ ಕಾಲದ ನಿಂತಿರ್ತಕ್ಕಂಥ ಹಣ ಈ ದಿನ ಫ್ಲೋ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರೋದ್ರಿಂದ ಈ ದಿನ ಸಾಧ್ಯವಾದಷ್ಟು ನೀವು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ನಾನು ಹೇಳ್ತಾ ಇದ್ದೇನೆ, ಲಾಭ ಇರ್ತಕ್ಕಂಥ ದಿನ. ಸಂಗಾತಿಯಿಂದ ಸಮಸ್ಯೆ ಇತ್ತು, ಈ ದಿನ ಲಾಭ ಆಗ್ತಕ್ಕಂಥದ್ದಿರುತ್ತೆ. ಕನ್ ಕನ್ಯಾ ಯೋಗ ಭಾಗ್ಯ ಇರ್ತಕ್ಕಂಥದ್ದು, ಹಾಗೆ ವಿವಾಹ ಯೋಗ ಭಾಗ್ಯ ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದರೆ ಈ ದಿನ ಭಾಳ ವಿಶೇಷವಾಗಿ ನೀವು ನಿತ್ಯ ಸುಮಂಗಳಿಯರಿಗೆ ಮಂಗಳ ದ್ರವ್ಯವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ಳಿ, ಅಥವಾ ಅವರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಲೇಸಿನೆಸ್ ಕಾಡುತ್ತೆ. ಕೆಲಸ ಮಾಡೋಕ್ಕೆ ಮೂಡು ಬರೋದು ಕಷ್ಟ ತುಲಾರಾಶಿಯಲ್ಲಿರ್ತಕ್ಕಂಥವ್ರು.
ಸ್ವಲ್ಪ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ತೀರಾ ಈ ದಿನ. ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನೀವು ಕೂಡ ಸಾಧ್ಯವಾದರೆ ಈ ವಿಷ್ಣುವಿನ ದೇವಸ್ಥಾನ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತ ಕಲಶಾಸ್ತಾಯ ಸರ್ವ ಮಯಾ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸ್ವಲ್ಪ ಆರೋಗ್ಯ ವೃದ್ಧಿ ಇರ್ತಕ್ಕಂಥ ದಿನ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಅತಿ ಹೆಚ್ಚಿನ ಒಂದು ನಿಮ್ಮ ಬುದ್ಧಿ ಸಮಸ್ಯೆಗೆ ಈಡು ಮಾಡ್ಬೋದು. ಆದರೆ ಬು ನೀವು ಈ ದಿನ ಕೇವಲ ನೆಗ್ಲಿಜಿಯನ್ಸಿ ಬಿಟ್ಟು ಕೆಲಸವನ್ನು ಮಾಡಿದ್ರೆ ತುಂಬ ಹರ್ನ್ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಅವರೊಟ್ಟಿಗಿನ ಡಿಸ್ಕಷನ್ಸು, ಬುದ್ಧಿಯ ಅಂದರೆ ಎಜುಕೇಷನ್ ಬಗ್ಗೆ ಕುರಿತು ಡಿಸ್ಕಷನ್ಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕಾಡ್ತಕ್ಕಂಥದ್ದು ತೋರಿಸ್ತದೆ. ಜೊತೆಗೆ ಇಲ್ಲಿ ಮಕ್ಕಳ ಸಂತಾನ ಯೋಗ ಭಾಗ್ಯದಲ್ಲಿ ಅಂದರೆ ಆ ಥರ ತಾವು ಬೇಕು ಅಂತಕ್ಕಂಥವ್ರಿಗೆ ಒಂದು ಶುಭದ ವಾರ್ತೆ ಸಿಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಈ ದಿನ ಮನೆಯಲ್ಲೇ ಇರಬೇಕು ಅಂತಕ್ಕಂಥ ವಾತಾವರಣವನ್ನು ಮಾಡ್ತೀರಿ. ಕೆಲಸದ ವಿಚಾರವಾಗಿ ಸ್ವಲ್ಪ ನೆಗ್ಲಿಜೆನ್ಸಿ ಬರ್ತದೆ. ಭೂಮಿಯ ವಿಚಾರದಲ್ಲಿ ಈ ದಿನ ಡಿಸ್ಕಷನ್ಸ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ವಿದ್ಯಾಭ್ಯಾಸವನ್ನು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥದ್ದು, ವಿದ್ಯಾಸಂಸ್ಥೆ ಇರ್ತಕ್ಕಂಥವ್ರು ಏನಾದರೂ ಮಾಡಿಫೈ ಮಾಡಬೇಕು ಅಂತಕ್ಕಂಥ ಆಲೋಚನೆಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಈ ದಿನ ನೆಮ್ಮದಿಯನ್ನು ತಗೋಬೇಕಾಗ್ತಕ್ಕಂಥ ಸನ್ನಿವೇಶಗಳು ನಿಮಗೆ ಕಾಣಿಸ್ತದೆ. ಹಾಗೆ ಮಕರ ರಾಶಿಯವ್ರಿಗೂ ಸಹಿತವಾಗಿ ನೋಡಿ, ತಮ್ಮ ಪ್ರಯತ್ನದ ಮೂಲಕಷ್ಟೇ ಕೆಲಸ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಲೇಸಿನೆಸ್ ಕಾಡುತ್ತೆ. ಆ ಕೆಲಸವನ್ನು ಅಲ್ಲಿಗೆ ಅರ್ಧಬರ್ಧ ಮಾಡಿ ಕೈ ಬಿಡ್ತಕ್ಕಂಥ ಸನ್ನಿವೇಶಗಳು ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ಅಣ್ಣ ತಮ್ಮಂದರ ವಿಚಾರದಲ್ಲಿ ವ್ಯಾಜ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ವ್ಯಾಜ್ಯ ಬಂದರೂ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ರಿಂದ ಯಾವುದೇ ಅತಿರೇಕಕ್ಕೆ ಹೋಗೋದು ಬೇಡ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ಭಗವಾನ್ ವಿಷ್ಣುವನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಕುಂಭರಾಶಿಯವರಿಗೆ ಹಣಕಾಸು ವಹಿವಾಟುಗಳು ಚೆನ್ನಾಗಿರುತ್ತೆ. ಆದರೆ ಇದ್ದಕ್ಕಿದ್ದಾಗೆ ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಖರ್ಚುಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕುಟುಂಬಕ್ಕೋಸ್ಕರ ಒಂದಷ್ಟು ಖರ್ಚುಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸರ್ವೇ ಸಾಮಾನ್ಯವಾಗಿ ಧನವೃದ್ಧಿ ಇರ್ತಕ್ಕಂಥ ಕಾಲವಾದರೂ ಸಹಿತ ಆ ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥಿರುತ್ತೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ನೀವು ಓಂ ನಮೋ ಭಗವತೆ ವಾಸುದೇವಾಯ ಸಿಂಪಲ್ ಪರಿಹಾರದ ಮಂತ್ರ ಖಂಡಿತವಾಗಿ ನಿಮಗೆ ಶುಭವನ್ನು ಕೊಡುತ್ತೆ, ಲಾಭವನ್ನು ಕೊಡುತ್ತೆ ಕೊಡುತ್ತೆ. ಹಾಗೆ ಮೀನರಾಶಿಯವರಿಗೆ ಅತಿಬುದ್ಧಿ ವಿನಾಶ ಕಾರಣವನ್ನುವಾಗೆ ಮೀನರಾಶಿಯವರು ಸ್ವಲ್ಪ ಬುದ್ಧಿಮಟ್ಟವನ್ನು ಸರಿಯಾಗಿಟ್ಕೊಳ್ಳಿ, ಸಾತ್ವಿಕತೆಯನ್ನು ಉಳಿಸ್ಕೊಳ್ಳಿ, ಭಾಳ ಮುಖ್ಯ. ಆಲೋಚನಾ ಶಕ್ತಿ ನಿಮ್ಮ ಸಾತ್ವಿಕತೆಯಲ್ಲಿದ್ದಾಗ ಮಾತ್ರ ಈ ದಿನ ನಿಮ್ಮ ಯಾವುದೇ ಆದಂಥ ಸಂಗಾತಿ, ಮನೆ ವಿಚಾರದಲ್ಲಿ ನೆಮ್ಮದಿಯ ವಾತಾವರಣವನ್ನು ನೋಡ್ತೀರಿ. ಇಲ್ಲಾಂದರೆ ಆ ಬುದ್ಧಿಯೇ ನಿಮಗೆ ಆ ಕೆಲವೊಂದು ಸಾರಿ ಶತ್ರುವಾಗಿ ಪರಿಣಾಮ ಆಗ್ತಕ್ಕಂಥ ಸಾಧ್ಯತೆಗಳಿರಿಂದ ಸಾತ್ವಿಕತೆ ಬಹಳಷ್ಟು ಮುಖ್ಯ. ಶಿವನ ಆರಾಧನೆ, ರಾಯರ ಆರಾಧನೆ ಮಾತ್ರ ನಿಮಗೆ ಶುಭವನ್ನು ತರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಆಶ್ಲೇಷ ನಕ್ಷತ್ರ ಇದು ಮೋಸ್ಟ್ ಪವರ್ಫುಲ್ ನಕ್ಷತ್ರ, ನಿಮಗೆ ಗೊತ್ತಿರಬೇಕು. ಆಶ್ಲೇಷ ಅಂದರೆ ಒಂದು ನಾ ಹಾವು, ಅಂದರೆ ಆ ಹಾವುಗಳ ರಾಜ ಕೂಡ.
ಈ ಆಶ್ಲೇಷ ಬಲಿ ಪೂಜೆ ಅದು ಇದು ಎಲ್ಲ ಮಾಡ್ತಾ ಇರ್ತೀವಿ. ಸರ್ವೇ ಸಾಮಾನ್ಯಕ್ಕೆ ಇಲ್ಲಿ ಏನಾಗ್ತದೆ, ಚತುರ್ಥ ಭಾವದಲ್ಲಿರೋದ್ರಿಂದ ತಾಯಿಗೆ ಸಮಸ್ಯೆ, ಅಂದರೆ ಅತ್ತೆಗೆ ಸಮಸ್ಯೆ ಬರ್ತದೆ, ಅಥವಾ ಏನಾದರೂ ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ, ಇವೆಲ್ಲ ನೋಡ್ತಾ ಇರ್ತೇವೆ. ಬಟ್ ಆಶ್ಲೇಷ ನಕ್ಷತ್ರಕ್ಕೆ ನಿಜವಾಗ್ಲೂ ದೋಷ ಇರ್ತಕ್ಕಂಥದ್ದು ಸೂರ್ಯನ ದೋಷ. ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ಸ್ವಲ್ಪ ವಿಳಂಬತೆ ಆಗುತ್ತೆ, ತಂದೆಯ ಸಪೋರ್ಟ್ ಕಡಿಮೆ ಆಗ್ಬೋದು, ತಂದೆಯ ಪ್ರೀತಿಯಲ್ಲಿ ಕಡಿಮೆ ಆಗ್ಬೋದು, ತಂದೆಯೊಟ್ಟಿಗಿನ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ಇದು ನಕ್ಷತ್ರಕ್ಕೆ ಇರ್ತಕ್ಕಂಥ ದೋಷ. ಸಾಧ್ಯವಾದರೆ ಈ ದೋಷ ಪರಿಹಾರಕ್ಕೋಸ್ಕರ ಭಾನುವಾರಗಳಂದು ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಸೂರ್ಯನಿಗೆ ಅಭಿಮುಖವಾಗಿ ಕೂತು ಓಂ ಭಾಸ್ಕರಾಯ ನಮಃ ಮಂತ್ರಗಳನ್ನು ಹೇಳಿ. ಸಾಧ್ಯವಾದರೆ ನಿಮ್ಮ ಬಲಗೈ ಉಂಗುರದ ಬೆರಳಿಗೆ ಒಂದು ನಾಗರ ಅಂದರೆ ಚಿ ಅಂದರೆ ಪಂಚಲೋಹದ್ದಾಗಿರ್ಬೋದು ಅಥವಾ ತಾಮ್ರದ್ದು, ಇಂಪಾರ್ಟೆಂಟ್ ತಾಮ್ರದಲ್ಲಿ ಮಾಡಿಸಿ ಒಂದು ನಾ ಹಾವಿನ ಒಂದು ಉಂಗುರವನ್ನು ಹಾಕ್ಕೊಳ್ತಕ್ಕಂಥದ್ದು ಮರಿಬೇಡಿ. ಖಂಡಿತವಾಗಿ ಜಾತಕವನ್ನು ಸರಿಯಾಗಿ ಪರಿಶೀಲನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಆಶ್ಲೇಷ ನಕ್ಷತ್ರ ಆಗಿರೋದ್ರಿಂದ ಈ ಸರಳ ಪರಿಹಾರ ಸೂರ್ಯನಿಗೆ ಅಭಿಮುಖವಾಗಿ ನಿಂತು ತಾವು ಮಂತ್ರಗಳನ್ನು ಹೇಳೋದ್ರಿಂದ ಆ ಒಂದು ಸಮಸ್ಯೆ ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.